ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾಂ ಸರ್, ಹೇಳಿ, ಯಾರು?
ಒಂದು ಟಾಟಾ ಇಂಡಿಕಾ ಒಂದು ಗಾಡಿ ಕಳ್ಸ್ಕೊಡಿದ್ರು.
ಹಾಂ ಸರ್, ಹಾಕಿದ್ದೆ.
ಮಾಡಲ್ ಎಷ್ಟು ಗಾಡಿ?
ಹದಿನೈದು ಮಾಡು ಸರ್.
ಓನರ್?
ಸರ್?
ಓನರ್ ಎಷ್ಟಾಗಿದಾರಣ್ಣ?
ಇದು ನಾನು ನಾಲ್ಕನೇ ಓನರ್ ಆಗಿದ್ದೀನಿ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇಲ್ಲ, ರನ್ನಿಂಗ್ ಮಾಡಿ ಕೊಡ್ತೀನಿ.
ರನ್ನಿಂಗ್ ಮಾಡಿಕೊಡ್ತೀರಾ?
ಹಾಂ, ರನ್ನಿಂಗ್ ಮಾಡಿಕೊಡ್ತೀನಿ.
ಎಲ್ಲ ಲ್ಯಾಪ್ಸ್ ಇದೆಯಾ?
ಹಾಂ, ಇಲ್ಲ, ಎಫ್ ಸಿ ಇನ್ಸೂರೆನ್ಸ್ ಲ್ಯಾಪ್ಸ್ ಇದೆ, ಎಲ್ಲ ರನ್ನಿಂಗ್ ಇದೆ, ಪರ್ಮಿಟು ಟ್ಯಾಕ್ಸ್ ಎಲ್ಲ.
ಇನ್ಶು ಟ್ಯಾಕ್ಸ್ ಎಲ್ಲ ರನ್ನಿಂಗ್ ಇದೆ.
ಹಾಂ, ಎಫ್ ಸಿ ಇನ್ಸೂರೆನ್ಸ್ ರನ್ನಿಂಗ್ ಮಾಡಿಕೊಡ್ತೀನಿ.
ಎಫ್ ಸಿ ಇನ್ಶೂರೆನ್ಸ್ ಲ್ಯಾಪ್ಸ್ ಇದೆಯಾ?
ಹ್ಞೂ.
ಅದು ಮಾಡಿಸ್ಕೊಡ್ತೀರಾ?
ಹಾಂ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಅಣ್ಣ?
ಗಾಡಿ ಒಂದು ಒಂದು ಎಂಬತ್ತೇನೋ ಓಡಿರ್ಬೇಕಣ್ಣ, ಅದು ಸರಿಯಾಗಿ ನೋಡಿಲ್ಲ.
ಒಂದು ಎಂಬತ್ತು.
ಹ್ಞೂ.
ಗಾಡಿ ಕಂಡೀಷನ್ ಚೆನ್ನಾಗಿದೆ, ಇಂಜಿನ್ ಎಲ್ಲ?
ಹಾಂ, ಗಾಡಿ ಸೂಪರ್ ಆಗಿದೆ ಗಾಡಿ.
ಟೈರ್ಗಳು?
ಟೈರ್ಗಳು ಹಾಕ್ಸಿದ್ದೀನಿ, ಈ ಒಂದು ಎಂಟು ಹತ್ತು ತಿಂಗಳಾಯ್ತು, ಟೈ ನಾಲ್ಕು ಹೊಸವು ಹಾಕ್ಸಿದ್ದೆ.
ಹ್ಞೂ
ಒಂದು ಎಂಟು ಹತ್ತು ತಿಂಗಳಾಗೈತೆ ಹಾಕ್ಸಿ.
ಯಾವುದು ಇಂಡಿಕಾ ವೀಟೋನ ಯಾವುದು ಇದು?
Indica V two L S.
L X?
S S.
Power steering ಬರ್ತದ?
ಹಾಂ, ಪವರ್ ಸ್ಟೇರಿಂಗ್ ಬರುತ್ತೆ.
ಪವರ್ ವಿಂಡೋ?
ಮಾಮೂಲಿ ಪವರ್ ವಿಂಡೋ ಇಲ್ಲ, ಮಾಮೂಲಿ ತಿರ್ಗ್ಸೋದಿದೆ.
ಮಾಮೂಲಿ ಇದೆಯಾ?
ಹ್ಞೂ ಹ್ಞೂ.
ಮ್ಯಾನುವಲ್? ಇದು ಮ್ಯೂಸಿಕ್ ಪ್ಲೇಯರ್ ಏನಾರು ಹಾಕ್ಸಿದಾರೆ ಗಾಡಿಗೆ?
ಹಾಂ, ಇದೆ, ಮ್ಯೂಸಿಕ್ ಪ್ಲೇಯರ್ ಇದೆ.
ಮ್ಯೂಸಿಕ್ ಪ್ಲೇಯರ್ ಎಲ್ಲ ಹಾಕ್ಸಿದ್ದೀರಾ?
ಹ್ಞೂ.
ಗಾಡಿ ಏನು ಡೆಂಟು ಕ್ರಾಚಸ್ ಏನಿಲ್ಲ ಗಾಡಿಯಲ್ಲಿ?
ಅಣ್ಣ?
ಗಾಡಿ ಡೆಂಟು ಕ್ರಾಚಸ್ ಏನಿಲ್ಲ ತಾನೆ?
ಏನು ಕ್ರ್ಯಾಚಸ್ ಏನಿಲ್ಲ.
ಹ್ಞೂ
ಕಂಪ್ನಿ ಓಡಿಸಿದೆ ಬೆಳೆ ತುಂಬ ಇದು ಬೆಂಗಳೂರಲ್ಲಿ.
ಹ್ಞೂ ಹ್ಞೂ
ಊರ್ ಕಡೆ ಬಂದು ಸೆಟ್ಲ್ ಆದ್ರೆ ಇನ್ನೇನು ಅವಶ್ಯಕತೆ ಆ- ಇಲ್ಲ ಅಂತ.
ಓಕೆ ಓಕೆ ಎಷ್ಟು ಕೊಡ್ತದೆ ಮೈಲೇಜ್ ಗಾಡಿ?
ಸುಮ್ಮನೆ ಒಂದು ಇಪ್ಪತ್ತರಿಂದ ಇಪ್ಪತ್ತೆರಡು ಬರುತ್ತೆ.
ಇಪ್ಪತ್ತರಿಂದ ಇಪ್ಪತ್ತೆರಡು.
ಹ್ಮ್, ಹೈವೇಲಿ ಇಪ್ಪತ್ತೆರಡು ತನಕ ಬರುತ್ತೆ.
ಹಾಂ, ಲೊಕೇಶನ್ ಗಾಡೀಲಿ ಇರೋದು?
ಆ, ಗು ತುಮಕೂರು ಡಿಸ್ಟಿಕ್ಕು.
ಹಾಂ.
ಗುಬ್ಬಿ ತಾಲೂಕು, ಚೇಳೂರು.
ಚೇಳೂರು ಅಂತನಾ?
ಹ್ಞೂ, ಚೇಳೂರು ಹೋಬ್ಳಿ, ಚೇಳೂರು.
ಗುಬ್ಬಿ ತಾಲೂಕಾ?
ಹ್ಞೂ.
ಎಷ್ಟು ಹೇಳ್ತೀರಣ್ಣ ಗಾಡಿಗೆ ರೇಟ್ ಇದು?
ಅದೇ ಎಷ್ಟು, ಒಂದು ಐದು. ಒಂದು ಐದು ಕೊಟ್ಟರೆ ಎಲ್ಲ ನಾನೇ ಮಾಡಿಸ್ಕೊಡ್ತೀನಿ, ಎಫ್ ಸಿ ಇನ್ಸೂರೆನ್ಸ್ ಮಾಡಿಸಿ.
ಒಂದು ಲಕ್ಷ ಐದು ಸಾವಿರ. ಎಫ್ ಸಿ ಇನ್ಸೂರೆನ್ಸ್ ಮಾಡಿಸಿ ಗಾಡಿ ಕೊಡ್ತೇವೆ, ಒಂದು ಲಕ್ಷ ಐದು ಸಾವಿರ ಫೈನಲ್?
ಹ್ಞೂ, ಒಂದು ಐದು.
ಫೈನಲ್ ನೆಗೋಷಿಯಬಲ್?
ಹೆಚ್ಚು ಕಮ್ಮಿ ಕೊಡ್ತೀನಿ, ನಾನೇ ಮಾಡಿಸ್ಕೊಡ್ತೀನಿ ಅಂತಿದ್ದೀನಲ್ಲ.
ಹ್ಞೂ ಹ್ಞೂ ಫೈನಲ್ ಎಷ್ಟು ಕೊಡ್ತೀರಾ ಇದು?
ಒಂದು ಒಂದು ಐದು ಅಂದರೆ ಒಂದು ಇನ್ಸೂರೆನ್ಸ್ ಒಂದು ಮೂರು ತಿಂಗಳು ಕಟ್ಬಿಟ್ಟು ಎಫ್ ಸಿ ಮಾಡಿಸಿ ಅವ್ರಿಗೆ ಇದು ಮಾಡಿಕೊಡ್ತೀನಿ.
ಹ್ಞೂ ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಾ ಇದು?
ಅಷ್ಟೇ, ಒಂದು ಐದಕ್ಕೆ ಮಾಡ್ಕೊಡ್ಬೋದು.
ಒಂದು ಲಕ್ಷ ಐದು ಸಾವಿರ.
ಹ್ಮ್.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾ, ಹೆಚ್ಚು ಕಮ್ಮಿ ಮಾಡ್ಕೊಡೋಣ ಅದಕ್ಕೆ.
Thank you.
Hmm.